ಎದ್ದಾಗಿಂದ ಯಾಕೋನೋ ಹೊಟ್ಟೆ ನೋಯ್ತೈತಿ. ಈ ತಿಪ್ಪೆ ಎತ್ತ ಹಾಳಾಗೋದ್ನೋ ಏನೋ. ನಾನು ಬಂದು ಹುಡ್ಕಾಡ್ತಾ ಇದ್ದೀನಿ, ತಿಪ್ಪೆ ಬತ್ತ ನನ್ನ ಜೊತೆಗೆ ಅಂತಾನ. ಅದು ಎತ್ತು ಹೋಗೋದ್ನೋ ಏನು ಕತ್ತಿಯೋ. ಮಂತಾಗೈತಾನೆ ಅಂತ ಹೋದರೆ ಮಂತಾಗೂ ಇಲ್ಲ, ಬೀಗ ಹಾಕೈತೆ. ಎತ್ಲಾಗ ಹೋದ ತಿಪ್ಪೆ? ಏನೋ ಹೊಲ್ದಕ್ಕೆ ನಾನು ಹೋಗವನ ಏನೋ, ನೋಡೋಣ.
ಸಾವ್ಕಾರ್ರೇ, ಸಾವ್ಕಾರ್ರೇ, ಎಲ್ಲಿದ್ದೀರಾ?
ಈ ತಿಪ್ಪೆ ಯಾಕೋ ಹಿಂಗೆ ಹರಿಸ್ಕೊಂಬತ್ತಾ ಇದ್ದಾನೆ. ಬಾರ್ಲ ತಿಪ್ಪೆ, ಇಲ್ಲ ಇದ್ದೀನಿ, ಬಾರೋ ಬಾರೋ ಬಾರೋ.
ಸಾವ್ಕಾರ್ರೆ, ಯಾಕೆ ಇತ್ಲಾಗ ಬಂದಿದ್ದೀರಾ ನೀವು? ಹಾಂ, ಇಲ್ಲೇನು ಕೆಲಸ ನಿಮಗೆ?
ಅಯ್ಯೋ, ಯಾಕ ಒಂದಿಟ್ಟು ಹೊಟ್ಟೆ ನೊಂದಂಗಾಗಿತ್ತು, ಅದಕ್ಕೆ ನೀರು ಕಡಿಗೆ ಹೋಗಕ್ಕೆ ಅರ್ಜೆಂಟ್ ಆಗಿತ್ತಾ, ಅದಕ್ಕೆ ಇತ್ಲ ಬಂದೆ ಅತ್ತ. ಹಾಂ, ನೀನು ಯಾಕೆ ಹಂಗೆ ಹರಿಸ್ಕೊಂಬತ್ತಾ ಇದ್ದೀಯ? ಏನಾಯ್ತು? ಎಲ್ಗೋಗಿದ್ದು ಇಟ್ಟತ್ತನು? ಹಾಂ.
ಸಾವ್ಕಾರ್ರೆ, ಈಗ ಒಂದು ಆಪತ್ತು ಬಂದ್ಬಿಟ್ಟಿದೆ ನಿಮಗೆ.
ಆ ಆಪತ್ತ ಏನ್ಲ ಹಂಗಂದ್ರೆ ನನಗೇನು ಆಗುತ್ತೆ? ಏನು ಹೇಳೋ ಸರಿಯಾಗಿ.
ಅಯ್ಯೋ ಸಾವ್ಕಾರ್ರೆ, ಇವತ್ತು ನನ್ನ ಜೊತೆಗೆ ಅಮ್ಮೋರು ಹೊಲ್ದಾಗ ಬಂದಿದ್ರು.
ಅಯ್ಯೋ, ಈಗೇನು ಹೊಸ್ದಾಗ ಬರ್ತಾ ಇದ್ದಾಳೆ ಅವಳು ನಿಮ್ಮ ಅಮ್ಮವರು? ಹಾಂ, ದಿನ ಬತ್ತಲ್ಲೇ ಇರ್ತಾಳೆ, ವಾರಕ್ಕೊಂದ್ಸಲನಾದ್ರೂ ಹೊಲ್ತಕ್ಕೆ ಹೋಗಿ ನೋಡ್ಕೊಂಡ್ ಬರ್ತಾಳೆ, ಏನು ಹಾಕ್ಯವ್ರೆ ಕೂಲರ್, ಹೆಂಗೆ ಕೆಲಸ ಮಾಡ್ತಾರೆ, ಏನು ಎತ್ತ ಅಂತಾನೆ. ಅದ್ರಾಗ ಏನು ವಿಶೇಷ? ಹಾಂ, ಅದಕ್ಕೇನಾಯ್ತು ಈಗ?
ಅಯ್ಯೋ ಸಾವ್ಕಾರ್ರೆ, ಹೊಸದು ಅಂದರೆ ಅದಲ್ಲ, ಅಮ್ಮೋರು ಹೊಲ್ತಕ್ಕೆ ಬಂದಿದ್ದು ಯಾಕೆ ಅಂತ ಗೊತ್ತಾ ನಿಮಗೆ? ಹಾಂ, ಅದು ನೀವು ನಿಧಿ ಸಿಕ್ಕೈತೆ ಲಸ್ಮಕ್ಕವ್ರ ಹೊಲ್ದಾಗೆ, ನಾನು ಅಲ್ಲಿ ಬಚ್ಚಿಕ್ಕಿದ್ದೀನಿ, ಪೂಜೆ ಮಾಡಿ ತರಿಸ್ಬೇಕು, ತರಬೇಕು ಅದನ್ನ ಅಂತ ಹೇಳಿ ಹೇಳಿದ್ರಲ್ಲ, ಹಾಂ, ಅದನ್ನ ನೋಡಕ್ಕಂತ ಬಂದಿದ್ರು ಅಮ್ಮೋರು ಹೊಲ್ತಕ್ಕೆ.
ಇಲ್ದೇ ಇರೋದ ಎಲ್ಲಿಂದ ನೋಡ್ತಾಳ ಅವಳು? ಹಾಂ, ನೀನೇನು ಹೇಳ್ದೆ? ಹಾಂ, ನೀನೇನಾದರೂ ನಿಜ ಹೇಳ್ದೋ ಹೆಂಗೆ? ನಿಧಿ ಸಿಕ್ಕಿಲ್ಲ ಅದು ಇದು ಅಂತ ಹೇಳಿ. ಹಾಂ, ಏಯ್ ತಿಪ್ಪೆ, ಏನೂ ಇಲ್ಲ, ನಿನ್ನ ನಿಜ ಏನಾನ ಹೇಳ್ಬಿಟ್ರೆ.
ಅಯ್ಯೋ ಸಾವ್ಕಾರ್ರೆ, ನನಗೆ ಗೊತ್ತೈತೆ ನೀವು ಸುಳ್ಳು ಹೇಳಿದ್ದೀರಾ, ಅಮ್ಮೋರು ಅದನ್ನೇ ನಂಬಿದ್ದಾರೆ ಅಂತ. ನಾನು ನಿಜ ಹೇಳಿಲ್ಲ. ಆದರೆ ಆ ಲಸ್ಮಕ್ಕ ನೀವು ಗೇಯಿಸಿದ್ರಲ್ಲ ಹೊಲನ, ಅಲ್ಲಿ ಮೆಕ್ಕೆಜೋಳ ಬಿತ್ತುತ್ತಾ ಇದ್ದಾಳೆ. ಅಯ್ಯಮ್ಮ, ಗುಂಡಜ್ಜಿ, ಆಮೇಲೆ ರಂಗಮ್ಮ ಮೂವರು ಮೆಕ್ಕೆಜೋಳ ಬಿತ್ತುತ್ತಾ ಇದ್ರು. ಅವರು ಮಾತಾಡ್ತಾ ಮಾತಾಡ್ತಾ ಎಲ್ಲ ನಿಜನೂ ಹೇಳ್ಬಿಟ್ಲು ಅಯ್ಯಮ್ಮ ಲಸ್ಮಕ್ಕ. ಅಮ್ಮೋರ್ಗೆ ಸತ್ಯ ಗೊತ್ತಾಯ್ತು, ಅಲ್ಲಿ ನಿಧಿ ಸಿಕ್ಕಿಲ್ಲ ಏನೂ ಇಲ್ಲ, ನೀವು ಸುಳ್ಳು ಹೇಳಿದ್ದೀರಾ ಅಂತಾನ. ಅದಕ್ಕೆ ಸಿಟ್ಟು ಮಾಡ್ಕೊಂಡು ಮನೆಗೆ ಬಂದು ಕುಂತವ್ರೆ ಅಮ್ಮೋರು. ನೀವೇನ ಇವಾಗ ಮನೆಗೆ ಹೋದ್ರೆ ಅಷ್ಟೇ ಕತೆ ಗೋವಿಂದ, ನಿಧಿ ತೋರ್ಸೋ ತಕನ ಬಿಡಲ್ಲ ಅಮ್ಮೋರು. ನೀವು ಯಾಕೆ ಸುಮ್ಮನೆ ಸುಳ್ಳು ಹೇಳಕ್ ಹೋದ್ರಿ ಅವತ್ತು? ಹಾಂ.
ಏನು ನಿಜ ಗೊತ್ತಾಗೋಯ್ತಾ? ಅಲ್ಲ, ಲಸ್ಮಕ್ಕು ನನ್ನ ಹೆಂಡತಿ ಮಾತಾಡ್ಸಲ್ವಲ್ಲೋ, ಅವಳು ಹೆಂಗೆ ಹೇಳ್ಬಿಟ್ಲು? ಹಾಂ.
ಅಯ್ಯೋ ಸಾವ್ಕಾರ್ರೆ, ಆ ಅಮ್ಮೋರು ಅಲ್ಲಿಗೆ ಹೋದ್ರ ಬೀಜ ಬಿತ್ತತಕ್ಕೆ ಆ ರಂಗಮ್ಮ ಇದ್ದಾಳಲ್ಲ, ಅವಳೇ ಮಾತಾಡ್ಸಿದ್ದು. ಯಾರೋ ಹೊಲ ಗೈ ಕೊಟ್ಟಾರೆ ಹಂಗೆ ಹಿಂಗೆ ಅಂತಾನ. ಲಸ್ಮಕ್ಕ ಇದ್ದಾಳು, ಯಾವ ದಡ್ಡನ ಮಗನವು ಗೇಯ್ಸವ್ರೆ ಹಂಗೆ ಹಿಂಗೆ. ನಾನು ಒಂದೇ ಒಂದು ಸುಳ್ಳು ಹೇಳ್ದೆ ಕಣೆ ರಂಗಮ್ಮ, ಅದಕ್ಕೆ ದಡ್ಡನ ಮಗನವು ನಿಧಿ ಆಸೆಗೆ ನನ್ನ ಹೊಲನೆಲ್ಲ ಗೇಯ್ಸ್ಕೊಟ್ಟೆವೆ, ಪುಕ್ಸಟ್ಟೆ ಪುಕ್ಸಟ್ಟೆ ಗೇಯ್ಸ್ಕವೆ ಅಂತೇಳಿ ಅದು ಇದು ಅಂತೇಳಿ ಬೈಕೊಂಡ್ಲು ಅಯ್ಯಮ್ಮ ನಿನ್ನ, ಅಲ್ಲ ನಿಮ್ಮನ್ನ. ಅದಕ್ಕೆ ಅಮ್ಮೋರ್ಗೆ ಸಿಟ್ಟು ಬಂದು ನಿಮ್ಮ ಮೇಲೆ ರೇಗಾಡ್ತಿದ್ರು. ನನ್ನ ಹತ್ರನೇ ಸುಳ್ಳು ಹೇಳಿದಾರಲ್ಲ, ನಿಧಿ ಸಿಕ್ಕಿಲ್ಲ ಏನೂ ಇಲ್ಲ, ಸುಮ್ಮ ಸುಮ್ಮನೆ ಅವಳು ಹೊಲ ಗೇಯ್ಸ್ಕೊಟ್ಟೆವ್ರೆ ಹಂಗೆ ಹಿಂಗೆ ಅಂತಾನ ಬೈಕಂತಿದ್ರು ಅಮ್ಮೋರು. ಅಯ್ಯೋ, ಈಗ ನೀವು ಮನೆಗೆ ಹೋದ್ರೆ ನಿಮಗೆ ಗ್ರಾಚಾರ, ಅಮ್ಮೋರು ಹೆಂಗೆ ಬೈತಾರೋ ಏನೋ ಗೊತ್ತಿಲ್ಲ.
ಎಲ್ಲ ಹೇಳ್ತಾ ಇದೆಯಾ ತಿಪ್ಪೆ? ಅಂದರೆ ಆ ಲಸ್ಮಕ್ಕನೇ ಎಲ್ಲ ಹೇಳ್ಬಿಟ್ಲ ನನ್ನ ಹೆಂಡ್ತಿಗೆ. ಅಯ್ಯೋ, ಹೋದ್ರೆ ಹೋಗ್ಲಿ, ಒಂದೇ ಒಂದು ಸುಳ್ಳು ಹೇಳೋಣ, ಯಾಕೆ ಸುಮ್ಮನೆ ಅವಳ ಹತ್ರ ಬೈಸ್ಕೊಂಬೋದು ಅಂತ ಹೇಳಿ ನಿಧಿ ಅಲ್ಲೆಲ್ಲ ಬಚ್ಚಿಟ್ಟಿದ್ದೀನಿ ಅಂತ ಹೇಳಿದ್ರೆ ಆಮೇಲೆ ಏನಾದರೂ ಒಂದು ಸುಳ್ಳು ಹೇಳಿ ಅದು ಮಾಯ ಆಗೈತೆ, ಇಲ್ಲಾಂದ್ರೆ ಯಾರೋ ಕತ್ಕೊಂಡು ಹೋಗ್ಯಾರೆ ಅಂತ ಹೇಳೋಣ ಅಂತ ನಾನು ಸುಳ್ಳು ಹೇಳ್ದೆ. ಈಗ ನೋಡಿದ್ರೆ ಆ ಲಸ್ಮಕ್ಕನೇ ಎಲ್ಲ ನಿಜ ಹೇಳ್ಬಿಟ್ಲಾ. ಅಯ್ಯೋ, ಎಲ್ಲ ನಿನ್ನಿಂದಾನೇ ಕಳ್ಳ ತಿಪ್ಪೆ ಆಗಿದ್ದು. ಮನೆಯಾಳ್ ನನ್ನ ಮಗನೇ, ಸರಿಯಾಗಿ ಕೇಳಿಸ್ಕೊಂಬದಲ್ಲೇ ಬಂದು ನನಗೆ ಹೇಳಿ. ಹಾಂ, ಈಗ ನೋಡು ನನಗೆ ಒಳ್ಳೆ ಫಜೀತಿ ತಂದೆ. ಥೂ ನನ್ನ ಮಗನೇ.
ಸಾವ್ಕಾರ್ರೆ, ಇದಕ್ಕೂ ನನ್ನೇ ಬೈತಿರಲ್ಲ ನೀವು ಎಲ್ಲದಕ್ಕೂ. ಅವತ್ತು ನೋಡಿದ್ರೆ ಲಸ್ಮಕ್ಕ ಹೇಳ್ಬಿಟ್ಟು ನನ್ನ ಅದೇ ಮಾಡಿದ್ಲು. ಈಗ ಅಮ್ಮವ್ರಿಗೆ ಸತ್ಯ ಗೊತ್ತಾಗೈತಿ ಅಂದ್ರೂ ಎಲ್ಲದಕ್ಕೂ ನಾನೇ ಕಾರಣ ಅಂತೇಳಿ ನನ್ನ ಮೇಲೆ ರೇಗಾಡ್ತಾ ಇದ್ದೀರಲ್ಲ. ಹೋಗ್ರಿ ಸಾವ್ಕಾರ್ರೆ, ನಾನು ನಿಮ್ಗೇನು ಹೇಳೋದಿಲ್ಲ ಅಷ್ಟೇ. ಏನೋ ಅಮ್ಮವರು ಮನೆಗೆ ಹೋದಾಗ ಬೈತಾರಲ್ಲ, ಹೋಗಿ ನಮ್ಮ ಸಾವ್ಕಾರಿಗೆ ಹೇಳೋಣ ಅಂತ ಅಲ್ಲಿಂದ ನಾನು ಹೊಲ್ತಾಗಿಂದ ಓಡ ಓಡ್ ಬಂದೆ. ಇದು ನೀವು ನನ್ನ ಮೇಲೆ ಗೂಬೆ ಕೂರಿಸ್ತೀರಲ್ಲ, ಎಲ್ಲದಕ್ಕೂ ನಾನೇ ಕಾರಣ ಅಂತಾನ. ಹ್ಞೂ.
ಇನ್ನೇನು ನೀನಲ್ದೆ ಇನ್ನೇನು ನಿಮ್ಮ ಅಪ್ಪ ಕಾರಣ ಆಗ್ತಾನೆ? ನೀನೇ ತಾನೇ ಅವತ್ತು ಸರಿಯಾಗಿ ಕೇಳಿಸ್ಕೊಂಬದಲ್ಲೇನೆ ಬಂದು ನಿಧಿ ಐತಂತೆ ಸಾವುಕಾರ್ರೆ ಲಸ್ಮಕ್ಕರ್ ಹೊಲ್ದಾಗೆ ಹಂಗೆ ಹಿಂಗೆ ಅಂತಾನ ಪುಂಗದವನು ನೀನೇ ತಾನೇ? ಹಾಂ, ಅವಳು ನಿಜ ಹೇಳ್ತಾ ಇದ್ದಾಳ ಸುಳ್ಳು ಹೇಳ್ತಾ ಇದ್ದಾಳ ಅಂತನ ಅಷ್ಟು ತಿಳ್ಕೊಂಬದ್ ಬೇಡವ ನೀನು? ಹಾಂ, ನೀನು ಒಂದೇ ಒಂದು ತಪ್ಪು ಮಾಡಿದಕ್ಕೆ ಇವತ್ತು ನೋಡು ನನ್ನ ಪರಿಸ್ಥಿತಿ ಹೆಂಗಾಗೈತಿ. ಊರಿನ ಜನಗಳು ಎಲ್ಲರೂ ನನ್ನ ದಡ್ಡ ದಡ್ಡ ಅಂತೇಳಿ ಬೈಕೆ ಮಂಗಾಗೈತಿ. ಹಾಂ, ಅದನ್ನೆಲ್ಲ ಕೇಳಿಸ್ಕೊಂಡು ನನಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಊರಾಗೆ ತಲೆ ಎತ್ಕೊಂಡು ತಿರ್ಗಾಡೋಕ್ಕಾಗ್ತಿಲ್ಲ. ಆ ಲಸ್ಮಕ್ಕ ಇದೇ ಒಳ್ಳೆ ಅವಕಾಶ ಅಂತೇಳಿ ಎಲ್ಲಿ ಸಿಕ್ಕಿದರ್ಥಗೆಲ್ಲ ನಾ ಹೇಳ್ಕೊಂಬತ್ತಾಳೆ. ಹಾಂ,
ಹೋಗ್ರಿ ಸಾವ್ಕಾರ್ರೆ, ನಾನೇನೋ ಸಾವ್ಕಾರರಿಗೆ ಕಷ್ಟ ಆಗುತ್ತಲ್ಲ, ಮನೆಗೆ ಹೋದಾಗ ಅಮ್ಮವ್ರು ಏನೇನು ಕೇಳ್ತಾರೋ ಏನೋ, ಮೊದಲೇ ತಿಳಿಸಿದ್ರೆ ಒಳ್ಳೇದು ಅಂತ ಹೇಳಕ್ಕೆ ಬಂದರೆ ನೀವು ನನ್ನ ಮೇಲೆ ರೇಗಾಡ್ತಾ ಇದ್ದೀರಾ. ಹೋಗಿ ಲಸ್ಮಕ್ಕನ್ ವಿಚಾರಿಸ್ರಿ, ಅವಳು ತಾನೇ ಎಲ್ಲ ಊರಾಗೆಲ್ಲ ಹೇಳ್ಕೊಂಬತ್ತಾ ಇರೋದು. ಯಾರೋ ದಡ್ಡ ಹೊಲ ಗೇಯ್ಸ್ಕೊಟ್ಟೆವನಿ ಅಂತಾನ. ಹಾಂ, ನೀವೇ ಗೇಯ್ಸಿರೋದಂತ ಗೊತ್ತು, ಆದ್ರೂ ಗೊತ್ತಿಲ್ವೇನೋ ಅನ್ನಂಗೆ ದಡ್ಡ ನನ್ನ ಮಗ, ತಿಕ್ಲು ನನ್ನ ಮಗ ಹೊಲ ಗೇಯ್ಸವನೇ ಯಾವನಾನ ನಾನು ಒಂದು ಸುಳ್ಳು ಹೇಳಿದಕ್ಕೆ ಅಂತ ಹೇಳಿ ಎಲ್ಲರ ಕುಟ್ಟು ಹೇಳ್ಕೊಂಬತ್ತೈತ ಲಸ್ಮಕ್ಕ. ಹಾಂ, ನಿಮ್ಮ ಮರ್ಯಾದಿನೇ ಕಳೀತಾ ಇದ್ದಾಳಲ್ಲ ಅಯ್ಯಮ್ಮ. ಹಾಂ, ನೀವು ಅದೇ ಸಾಲ ಕೊಟ್ಟು ಅವಳು ಅಯ್ಯಮ್ಮಗೆ ದುಡ್ಡು ತಂದು ಕೊಡ್ರಿ ಅಂತೇಳಿ ಹಿಂಸೆ ಮಾಡಿರಲ್ಲ, ಅದಕ್ಕೆ ಅದೇ ಸೇಡಿಕೊಂಡು ಹಿಂಗೆ ಮಾಡ್ಯವಳ ಅಯ್ಯಮ್ಮ. ಹಾಂ, ನೀವು ನನ್ನ ಮೇಲೆ ರೇಗಾಡ್ತೀರ, ಅಯ್ಯಮ್ಮನ ಮೇಲೆ ರೇಗಾಡೋದು ಬಿಟ್ಟು.
ತಿಪ್ಪೆ, ನೀನು ಹೇಳ್ತಾ ಇರೋದು ನಿಜ ಅನ್ನಿಸ್ತೈತಿ. ನಾವು ಮನೆ ಪತ್ರ ಅಡಕ್ಕಿಸ್ಕೊಂಡು ಅವ್ರ ಅತ್ತೆನ ದುಡ್ಡು ಕೊಟ್ಟು ಅವ್ರನ್ನ ಆಟ ಆಡ್ಸಿದ್ವಲ್ಲ, ಮನೆ ಜಪ್ತಿ ಮಾಡ್ತೀವಿ ಅಂತನ ಎದುರಿಸಿದ್ವಲ್ಲ, ಅದಕ್ಕೆ ಆ ಸೈಡಿಗೆ ಈ ಥರ ಯಾಮಾರಿಸ್ಬಿಟ್ಲ ನನ್ನ ಲಸ್ಮಕ್ಕ. ನೋಡ್ತಾ ಇರು, ಅವಳಿಗಿನ್ನ ಎಂಥ ಪರಿಸ್ಥಿತಿ ಬರಂಗೆ ಮಾಡ್ತೀನಿ. ಬಂದು ನನ್ನ ಕಾಲು ಹಿಡ್ಕೋಬೇಕು ಆ ಲಸ್ಮಿ. ಹಾಂ, ಹಂಗೆ ಮಾಡ್ತೀನಿ. ನನಗೆ ಈ ಥರ ಯಾಮಾರಿಸ್ಬಿಟ್ಲಾ? ಹಾಂ ಲಸ್ಮಕ್ಕ, ಐತೆ ಕಣೆ ನಿನಗೆ, ಏನು ಮಾಡ್ತೀನಿ ಅಂತ ನಾನು ನೋಡ್ತಾ ಇರು. ಏನೋ ಇಷ್ಟೇ ಹೋದ್ರೆ ಹೋಗ್ಲಿ ಅಂತೇಳಿ ಪಾಪ ಅಂತ ನಮ್ಮ ಮನೆ ಪತ್ರ ಕೊಟ್ಟೆ, ಕೊಡಬಾರ್ದಾಗಿತ್ತು. ಹಾಂ, ಇನ್ನೂ ಅಷ್ಟು ಬಡ್ಡಿ ಆಗೈತಿ ಇಷ್ಟು ಬಡ್ಡಿ ಆಗೈತಿ ಅಂತನ ಆಟ ಆಡಿಸ್ಬೇಕಾಯ್ತು ಇನ್ನೊಂದು 2 ದಿವಸ, ಆವಾಗ ಬುದ್ಧಿ ಬರೋದು.
ಹೌದು ಸಾವ್ಕಾರ್ರೆ, ಆ ಲಸ್ಮಕ್ಕ ನಿಮ್ಗೆ ಅವಮಾನ ಮಾಡಬೇಕು ಅಂತಾನೆ ಈ ಥರ ನಾಟಕ ಮಾಡಿದಾಳೆ ನನ್ನ ಹತ್ರ ಸುಳ್ಳು ಹೇಳಿ. ಹಾಂ, ನಾನು ಅದನ್ನು ಸರಿಯಾಗಿ ಯೋಚನೆ ಮಾಡಲಿಲ್ಲ. ಇದ್ರೂ ಇರ್ಬೋದೇನೋ, ನಿಜ ಇರ್ಬೋದೇನೋ ಅಂತ ತಿಳ್ಕೊಂಡು ನಿಮ್ಗೆ ಹೇಳಿದೆ. ನೀವೂ ಅದನ್ನು ನಿಜ ಅಂತ ತಿಳ್ಕೊಂಡು ಹೊಲ ಗೇಯ್ಸ್ಕೊಟ್ರಿ. ಈಗ ನೋಡಿ ಎಂಥ ಪರಿಸ್ಥಿತಿ ಬಂದೈತಿ. ಹಾಂ, ಆ ಲಸ್ಮಕ್ಕಗೆ ನೀವು ಬುದ್ಧಿ ಕಲಿಸ್ಲೇಬೇಕು. ಇನ್ನೊಂದ್ಸಲ ನಿಮಗೆ ಈ ಥರ ಎಲ್ಲ ಅವಮಾನ ಮಾಡಬಾರ್ದು ಅವಳು. ಇನ್ನೊಂದ್ಸಲ ನಿಮ್ಗೆ ಹಿಂಗೆಲ್ಲ ಮಾಡಬೇಕು ಅಂದರೆ 100 ಸಲ ಯೋಚನೆ ಮಾಡಬೇಕು. ಆ ಥರ ಆಗಬೇಕು ಆ ಲಸ್ಮಕ್ಕಗೆ. ಹಂಗೆ ಮಾಡ್ರಿ ಹೇಳ್ತೀನಿ.
ಸಾವ್ಕಾರ್ರೇ, ಸಾವ್ಕಾರ್ರೇ, ಏನು ಮಾಡ್ತಾ ಇದ್ದೀರಾ ಇಲ್ಲಿ ನೀವಿಬ್ರು? ಆ ಗೆಣಸ್ ಕೀಳ್ತಾ ಇದೀವಿ, ಬತ್ತೀಯ ನೀನು ನಮ್ಮ ಜೊತೆಗೆ? ಸುಮ್ಮನೆ ಹೋಗಜ್ಜಾವು ಸುಮ್ಮನೆ. ನಮಗೆ ತಲೆ ಕೆಟ್ಟೋದಂಗೆ ಆಗೈತೆ ಅಂತಂದರೆ ಇವಜ್ಜೊಬ್ಬ ಬಂದ ಇಲ್ಲಿ, ಸುಮ್ಮನೆ ಹೋಗಿ ಮುಚ್ಕೊಂಡು. ಅಯ್ಯೋ, ಇದ್ಯಾಕೆ ಸಾವ್ಕಾರ್ರೆ ಹಿಂಗೆ ಆಡ್ತಾ ಇದ್ದೀರಾ? ಹಾಂ, ನಿಮಗೆ ಏನೋ ಒಂದು ವಿಷಯ ಹೇಳೋಣ ಅಂತ ಬಂದೆ, ನೀವು ನೋಡಿದ್ರೆ ನನ್ನ ಮೇಲೆ ರೇಗಾಡ್ತೀರಲ್ಲ.
ಅಜ್ಜ ಸುಮ್ಮನೆ ಹೋಗಜ್ಜ, ನಿಂಗೇನು ಮಾಡಕ್ಕೆ ಕೆಲಸ ಇಲ್ವಿ? ನಮ್ಮ ಸಾವುಕಾರರಿಗೆ ಈಗಲೇ ತಲೆ ಕೆಟ್ಟೋದಂಗಾಗೈತೆ ಲಸ್ಮಕ್ಕನಿಂದಾನ. ಹಾಂ, ಅಂತದ್ರಾಗ ನೀನು ಬೇರೆ ಬಂದು ರೇಗರ್ಸಿದ್ರೆ ಇನ್ನೇನೋ ಆಗುತ್ತೆ. ಸುಮ್ಮನೆ ಹೋಗ ಅಸಕ್ಕೆ.
ಅಯ್ಯೋ, ಆ ಲಸ್ಮಕ್ಕನೇ ಏನೋ ಒಂದು ವಿಷಯ ಹೇಳ್ತಿತ್ತು ಅಲ್ಲಿ ಯಾರು ಕೂಟನ, ಅದನ್ನೇ ಹೇಳಕ್ ಬಂದೆ. ಹ್ಞೂ, ಅಲ್ಲ, ಅವ್ರ ಹೊಲನ ಪುಕ್ಸಟ್ಟೆನ ಯಾರೋ ರಾತ್ರೋನ್ ರಾತ್ರಿ ಎಲ್ಲ ಟ್ಯಾಕ್ಟ್ರಿ ಕರೆಸಿ ಗೇಯ್ದು ಬಿಟ್ಟಿರುವಂತೆ. ಒಂದು ಎಕರೆ 1.5 ಎಕರೆನ ಪುಕ್ಸಟ್ಟೆ ಗೇಯ್ಸ್ಯಾರಂತೆ. ಹ್ಞೂ, ಯಾವನೋ ದಡ್ಡ ನನ್ನ ಮಗ ರಾತ್ರೋನ್ ರಾತ್ರಿ ನಮ್ಮ ಹೊಲನೆಲ್ಲ ಗೇಯ್ಸೇವನೇ ಅಂತಾನ ಆ ಎಮ್ ಹೇಳ್ತಿದ್ಲು ಲಸ್ಮಕ್ಕ. ಅದಕ್ಕೆ ನಿಮ್ಗೇನಾದ್ರೂ ಗೊತ್ತಾ ಯಾರು ಗೇಯ್ಸಿರೋದು ಹಂಗೆ ಅಂತಾನ. ಹಾಂ, ಅಲ್ಲ ಸಾವ್ಕಾರ್ರೆ, ಪುಕ್ಸಟ್ಟೆ ಗೇಯ್ಸ್ಕೊಡಕ್ಕೆ ಅವ್ರಿಗೇನು ತಲೆ ಕೆಟ್ಟೈತಾ? ಹಾಂ. ಅಯ್ಯಯ್ಯೋ ತಿಪ್ಪೆ, ಏನ್ಲಾ ಈ ಲಸ್ಮಕ್ಕ ಊರು ತುಂಬ ಸಾರ್ಕೊಂಡ್ ಬರ್ತಾ ಇದ್ದಾಳೆ ಅಂತ ಕಾಣಿಸುತ್ತೆ. ಹಾಂ, ನೋಡ್ದ ಈ ಅಜ್ಜನ್ ತಗುನು ಹೇಳಿರದ. ಅಯ್ಯೋ, ನನಗೆ ಏನು ಮಾಡೋಣ ಅಂತ ನನ್ನ ತೋಸ್ತಾನೆ ಇಲ್ವಲ್ಲ ತಿಪ್ಪೆ. ಅಯ್ಯೋ, ಈ ಲಸ್ಮಕ್ತಿಂದನ ಈ ಊರಾಗೆ ನನಗಿನ್ನ ಎಷ್ಟು ಅವಮಾನ ಆಗುತ್ತೋ ಏನು ಕತ್ತಿಯೋ. ಮೊದಲು ಈ ಅಜ್ಜನ ಹೋಗ ಕೇಳು, ಇಲ್ಲಿಂದನ ಹೋಗ ಕೇಳು, ಇಲ್ಲಾಂದ್ರೆ ಏನನ್ನ ತಕೊಂಡು ಬುಲ್ಡಿಗೆ ಹಾಕ್ಬಿಡ್ತೀನಿ ಬೋರ್ದಲ್ಲಿಗೆ. ಹಾಂ. ಅಯ್ಯೋ ಸಾವ್ಕಾರ್ರೆ, ನಿಮ್ಗೆ ಈ ವಿಷಯ ಗೊತ್ತಿಲ್ವೇನೋ ಅಂತ ಹೇಳಕ್ ಬಂದೆ, ಅದಕ್ಕೆ ನೀವು ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಹಾಂ, ಯಾವನೋ ದಡ್ಡನ ಮಗ, ಹಾಂ, ಅದೇನೋ ನಿಧಿ ಆಸೆಗೆ ಹೊಲನೆಲ್ಲ ಗೇಸೇವನಂತೆ, ಅದನ್ನು ನಿಮ್ಮ ಹತ್ರ ನಿಮಗೆ ಗೊತ್ತಿಲ್ವೇನೋ ನಿನಗೂ ತಿಪ್ಪೆಗೂ ಅಂತ ಹೇಳಕ್ ಬಂದರೆ ನೀವು ನನ್ನ ಮೇಲೆ ರೇಗಾಡ್ತೀರಲ್ಲ, ಬಿಡ್ರಿ ನನಗೇನಂತೆ. ಹಾಂ, ನಾನು ಹೋಗಿ ಅಲ್ಲಿ ಹೊಲ್ದಾಗೆ ಯಾರನ್ನ ಕೆಲಸ ಮಾಡ್ತೀರ ಅರ್ಥಗೆ ಎಲ್ಲರ್ಥಗೂ ಹೇಳ್ಕೊಂಬರ್ತೀನಿ. ಹಾಂ, ಹೋಗೋ ಹೋಗೋ ಮುದ್ಕ ಇಲ್ಲಿಂದ ಮೊದಲು ನನಗೆ ಸಿಟ್ಟು ರೇಗಿಸಿದ್ರೆ ಕಲ್ ಬಂಡೆ ತಗೊಂಡು ತಲೆ ಮ್ಯಾಕ್ ಹಾಕ್ಬಿಡ್ತೀನಿ. ಹೋಗ್ತೀಯೋ ಇಲ್ವೋ ಅಸಕ್ಕೆ? ಅಯ್ಯೋ ಸಾವ್ಕಾರ್ರೆ, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ? ಹೋಗ್ತೀನಿ ಬಿಡ್ರಿ. ಏನೋ ನನಗೆ ಗೊತ್ತಿರೋದನ್ನ ಹೇಳಕ್ಕೆ ಬಂದರೆ ನೀವು ಒಳ್ಳೆ ನನ್ನ ಮೇಲೆ ರೇಗಾಡ್ತೀರಲ್ಲ, ಹೋಗ್ತೀನಿ ಬಿಡ್ರಿ.
ಸಾವುಕಾರ್ರೆ ನೋಡ್ರಿ, ನಿಮ್ಮ ಬಗ್ಗೆನ ಹೆಂಗೆ ಲಸ್ಮಕ್ಕ ಊರವ್ರಿಗೆಲ್ಲ ಆಡ್ತಾ ಇದ್ದಾಳೆ ಅಂತಾನ. ಹಾಂ, ಅವಳಿಗಂತೂ ಸರಿಯಾಗಿ ಬುದ್ಧಿ ಕಲಿಸ್ಲೇಬೇಕು ನೀವು.
ನೋಡ್ತಾ ಇರ್ಲ ತಿಪ್ಪೆ, ಏನು ಮಾಡ್ತೀನಿ ಅಂತ ನೋಡ್ತಾ ಇರು. ಬಾ, ಮೊದಲು ಹೋಗೋಣ ಮಂತಕ್ಕೆ.
ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.